ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬುಧವಾರದಿಂದ ಲಾಗ್ ಆಗಿರ್ತಾರೆ ಫ್ರೆಂಡ್ಸ. ಇದು ಬುಧವಾರ ದಿನ ಬೆಳಗ್ಗಿನ ಐದೂವರೆಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ರೂಟೀನ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ಇವತ್ತಿಂದ ಏನೆಲ್ಲ ಆಯಿತು ಅಂಥೇಳಿ. ಇವತ್ತಿನ ರೂಟೀನ್ ಏನೆಲ್ಲ ಹೆಂಗೆ ಹೋಯಿತು, ಯಾವ ರೀತಿ ಹೋಯಿತು ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ರೂಟೀನ್ ಒಂದು ಫುಲ್ ಡೇ ರೂಟೀನ್ ಅಂತೇನಲ್ರಿ, ಆದರೂ ಕೂಡ ನಾಲ್ಕೂವರೆಯಿಂದ ಮಧ್ಯಾಹ್ನ ಮೂರುವರೆ ತನಕ ಒಂದು ನಿಮಿಷ ಬಿಡುವಿಲ್ಲಾರ್ದ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಹಾಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಬೆಳಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಆಗೋದೇ ಹೆಣ್ಮಕ್ಳದು ಒಲೆ ಪೂಜೆಯಿಂದ, ಅಂದರೆ ಗ್ಯಾಸ್ ಪೂಜೆನ ಮಾಡಿಕೊಂಡು ನನ್ನ ರೂಟೀನ ಸ್ಟಾರ್ಟ್ ಮಾಡ್ಕೊಂಡಿರಿ. ರಾತ್ರಿ ಎಲ್ಲ ತೊಳೆದಿಟ್ಕೊಂಡಿರೋ ಬಾಂಡೆ ಕೂಡ ಹಚ್ಕೋತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೋಗ್ತಾ ಹೋಗ್ತಾ ಒಂದು ವಿಡಿಯೋ ಕೂಡ ಸಾರಿ ಒಂದು ವಿಷಯ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನು ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ಯೂಟ್ಯೂಬ್ ಬಗ್ಗೆ ನಾ ಹೇಳಿರುವಂಥ ಒಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ಮಾತ್ರ ಅದ್ರ ಬಗ್ಗೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಯೂಟ್ಯೂಬ್ ಅನ್ನೋದು ಒಂದು ಅಷ್ಟು ಸುಲಭದ ಜರ್ನಿ ಎಲ್ಲ ಯಾಕೆ ಅನ್ನೋದನ್ನು ಕೂಡ ಹೋಗ್ತಾ ಹೇಳಿದ್ದೀನಿ ರೀ ಫ್ರೆಂಡ್ಸ, ನೋಡಿರಿ. ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಆ ಕಡೆ ಅನ್ನನ ಮಾಡ್ಕೋತಾ ಇದ್ದೀನಿ, ಹಾಗೆ ಈ ಕಡೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮನೆಯವ್ರು ಕೂಡ ಡಬ್ಬಿ ತೊಗೊಂಡು ಹೋಗ್ತಾರೆ ರೀ. ಅದ್ರ ಸಲುವಾಗಿ ಮೊದಲಿಗೆ ಅವ್ರ ಡಬ್ಬಿನ ಕಟ್ಟಿ ಆನಂತರ ಎಲ್ಲ ಉಳಿದಿರೋ ಕೆಲಸನ ಮಾಡ್ಕೋಬೇಕು ಅನ್ನೋ ಸಲುವಾಗಿ ಮೊದಲಿಗೆ ಅನ್ನ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಇವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ರೊಟ್ಟಿ. ಲಾಂಗ್ ಜರ್ನಿ ಮಾಡುವಾಗ ಒಂದು ನಾಲ್ಕರಿಂದ ಐದು ದಿನಗಳಾಗಿರ್ಬೋದು, ಅಥವಾ ಕಮ್ಮಿ ಅಂದ್ರೆ ಒಂದು ವಾರ ಆದರೂ ಏನೂ ಆಗಂಗಿಲ್ಲ ಅಂತ ನಾ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ಸಾರಿ ಜರ್ನಿ ಮಾಡುವಾಗ ಈ ರೀತಿ ನಮ್ಮ ಮನೆಯೊಳಗೆ ಮಾಡಿದ್ದು ಉಂಟು. ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ರೆಸಿಪಿನ ನಾ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ, ನೋಡ್ರಿ ಸ್ಕಿಪ್ ಮಾಡಿದೆ. ಮೊದಲಿಗೆ ದಪಾಟಿ ಮಾಡ್ಲಿಕ್ಕೆ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದಿಷ್ಟು ಕರಿಬೇವು, ಹಾಗೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ರುಚಿಗೆ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಂಡು, ಹಾಗೆ ಒಂದಿಷ್ಟು ಧನಿಯಾ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ದಪಾಟಿ ರೊಟ್ಟಿ ನಾನು ಮೊದಲೇ ಹಿಟ್ಟನ್ನ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ ರೀ. ಯಾಕಂದ್ರೆ ಆಗಲೇ ನನ್ಗೆ ಮೈಂಡಿಗೆ ಬಂತು, ಇಲ್ಲ ದಪಾಟಿ ರೊಟ್ಟಿ ಮಾಡ್ಬೇಕಂತೇಳಿ. ಅದ್ರ ಸಲುವಾಗಿ ಧನಿಯಾ ಬೇಕಿದ್ದರೆ ಆವಾಗಲೇ ಬೀಸುವಾಗಲೇ ಕೂಡ ಹಾಕೋಬೋದಿತ್ತು. ನಾನೀಗ ಜೋಳದ ಹಿಟ್ಟನ್ನ ಜರಡಿ ಹಿಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇದಕ್ಕೆ ನಾನು ದಪಾಟಿ ಮಾಡೋಕ್ಕೆ ಮೊದಲೇ ಆ ಹಿಟ್ಟು ರೆಡಿ ಇತ್ತಂದ್ರೆ ಆ ಹಿಟ್ಟಿಗೇನು ಯಾವುದೇ ರೀತಿ ಹಿಟ್ಟನ್ನ ಆ್ಯಡ್ ಮಾಡ್ಕೋಬೇಕಾಗಿಲ್ಲ. ನಾ ಜೋಳದ ಹಿಟ್ಟಿಂದ ದಪಾಟಿ ಮಾಡ್ತಾ ಇರೋದ್ರಿಂದ ಅದಕ್ಕೆ ಒಂದಿಷ್ಟು ನಾನು ಕಡಲೆ ಹಿಟ್ಟು ಕೂಡ ಸೇರಿಸ್ಕೋತಾ ಇದ್ದೀನಿ ರೀ. ಒಂದಿಷ್ಟು ಜೋಳದ ಹಿಟ್ಟು ಹಾಗೆ ಇನ್ನೊಂದಿಷ್ಟು ಕಡಲೆ ಹಿಟ್ಟನ್ನು ಕೂಡ ಅದರ ನಿಮ್ಗೆ ಅನುಗುಣವಾಗಿ ಅಂದರೆ ಈಗ ಮೂರು ಗ್ಲಾಸ್ ಜೋಳದ ಹಿಟ್ಟು ತೊಗೊಂಡ್ರೆ ಒಂದು ಗ್ಲಾಸ್ ಕಡಲೆ ಹಿಟ್ಟು, ಹಾಗೆ ಒಂದು ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೋತಾ ಇದ್ದೀನಿ ರೀ. ಬೇಕಿದ್ದರೆ ನೀವು ಗೋಧಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಗೋಧಿ ಹಿಟ್ಟನ್ನ ಹಾಕೋತಾ ಇಲ್ಲ ರೀ, ಯಾಕಂದ್ರೆ ಗೋಧಿ ಹಿಟ್ಟು ಹಾಕೋದ್ರಿಂದ ಒಂದು ಸ್ವಲ್ಪ ಹೊತ್ತ ಚಾನ್ಸಸ್ ಇರ್ತದೆ ರೀ. ಅದ್ರ ಸಲುವಾಗಿ ನಾನು ಗೋಧಿ ಹಿಟ್ಟನ್ನ ಸ್ಕಿಪ್ ಮಾಡಿದ್ದೀನಿ ನೋಡಿರಿ. ಒಂದಿಷ್ಟು ಅಜ್ವಾನ್ ಅಂದರೆ ಓವಾನ ಹಾಕ್ಕೊಂಡಿದ್ದೀನಿ, ಓಂಕಾಳನ್ನ, ಹಾಗೆ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಾಗೆ ಕಲರ್ಗಂತ ಒಂದಿಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿರಿ ಒಂದಿಷ್ಟು ನೀರನ್ನ ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಯಾಕಂದ್ರೆ ನೀರು ಒಂದು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಜೋಳದ್ದು ಜೋಳ ಒಂದು ಸ್ವಲ್ಪ ಜಿಗಿ ಕಮ್ಮಿ ಆಗಿರೋ ಕಾರಣ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ದಪಾಟಿ ರೊಟ್ಟಿ ಸ್ವಲ್ಪ ಸಾಫ್ಟ್ ಆಗ್ತಾವೆ ಅಂತೇಳಿ ಅನ್ನೋ ಉದ್ದೇಶಕ್ಕಾಗಿ ಸ್ವಲ್ಪ ಜಾಸ್ತಿನೇ ನೀರು ಇಟ್ಕೊಂಡಿದ್ದೆ. ಇದನ್ನೆಲ್ಲ ಪೂರ್ಣ ಈ ರೀತಿ ಜಿಗಿ ಕಲಸೋದಂತೀವಿ ನಮ್ಮ ಕಡೆ. ಜಿಗಿನ ಈ ರೀತಿ ಕಲಸ್ಕೊಡ್ತಾ ಇದ್ದೀನಿ. ಕಲರ್ ನೋಡಿರಿ ಯಾವ ರೀತಿ ತುಂಬಾ ಮಸ್ತ್ ಬಂದಿದ್ರಿ ಫ್ರೆಂಡ್ಸ. ಆದರೆ ವಿಂಡೋ ಬೆಳಕಿರೋ ಕಾರಣ ಒಂದು ಸ್ವಲ್ಪ ರೊಟ್ಟಿ ಕಲರ್ ಆಗಿರ್ಬೋದು ಅಥವಾ ಈ ರೀತಿ ನಾ ಹೇ ಮಾಡ್ಕೊ ಕಲಸಿಟ್ಕೊಂಡಿರುವಂಥ ಹಿಟ್ಟಿನ ಕಲರ್ ಆಗಿರ್ಬೋದು ಒಂದು ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ. ಆದರೆ ತುಂಬಾ ಮಸ್ತ್ ಕಲರ್ ಬಂದಿದ್ದು ರೀ ದಪಾಟಿ ಕಲರು. ಈಗ ನಾನು ಕೂಡ ದಪಾಟಿ ಅಂದರೆ ನಾರ್ಮಲ್ ರೊಟ್ಟಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ, ಯಾಕಂದರೆ ನೀವು ಉಳ್ಳಾಗಡ್ಡಿ ಆಗಿರ್ಬೋದು ಅಥವಾ ಮೆಂತ್ಯ ಪಲ್ಯ, ಸಬ್ಸಿ ಪಲ್ಯ ಇದನ್ನು ಕೂಡ ಹಾಕಿ ಕೂಡ ನೀವು ಮಾಡ್ಕೋಬೋದು. ಆದರೆ ಎಲ್ಲ ಹಾಕಿದ್ರು ಕೂಡ ದಪಾಟಿ ರೊಟ್ಟಿ ಅಷ್ಟೊಂದು ತೆಳುವಾಗಂಗಿಲ್ಲ ರೀ ಫ್ರೆಂಡ್ಸ. ಅಂದರೆ ಜಾಸ್ತಿ ದಿನ ಇಟ್ಕೊಂಡು ತಿನ್ಲಕ್ಕೆ ಆಗಂಗಿಲ್ಲ. ಅದಕ್ಕೆ ಬರೀ ಖಾರ ಉಪ್ಪು ಈ ರೀತಿ ಒಂದು ಸ್ವಲ್ಪ ಮೇಲ್ಗಡೆ ಬಿಳಿ ಎಳ್ಳನ್ನ ಹಚ್ಕೊಂಡು ನಾವು ರೊಟ್ಟಿ ಮಾಡೋ ಟೈಪ್ ಮಾಡ್ಕೊಂಡ್ರಂತೂ ತುಂಬಾ ಮಸ್ತ್ ಆಗ್ತಾವೆ. ಒಂದು ನಾಲ್ಕರಿಂದ ಐದು ದಿನಗಳ ಕಾಲ ಜರ್ನಿ ಒಳಗೆ ನಾವು ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಎಲ್ಲಿ ಹೋದರೂ ಕೂಡ ಬುತ್ತಿ ಜೊತೆಯಲ್ಲಿ ಇರ್ಬೇಕು ರೀ. ಅಂದ್ರೆ ನಮ್ಮ ಊಟನೇ ಅವ್ರಿಗೆ ಅಡ್ಜಸ್ಟ್ ಆಗೋದು, ನಮ್ಗೆ ಅಡ್ಜಸ್ಟ್ ಆಗೋದು. ಬೇರೆ ಕಡೆ ಊಟ ಬೇಕಾದಷ್ಟು ದುಡ್ಡು ಕೊಡ್ತೈತಿ ಅಂದರೂ ಕೂಡ ನಮ್ಮ ಮನೆ ಊಟದಂಗೆ ಹಾಗೆ ನಮ್ಮ ಕಡೆ ಊಟದಂಗಂತೂ ಖಂಡಿತವಾಗ್ಲೂ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಅತ್ತಿ ಮಾಮ ಕೂಡ ಒಂದು ವಾರ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ. ಅವರಿಗೋಸ್ಕರ ಇವತ್ತು ನಾನು ದಪಾಟಿ ರೊಟ್ಟಿನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಸೇಮ್ ರೊಟ್ಟಿ ಯಾವ ಪ್ರೊಸೀಜರಲ್ಲಿ ಮಾಡ್ತೀವೋ ಅದೇ ರೀತಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಬೇಯಿಸ್ಕೊಂಡ್ರಂತೂ ತುಂಬಾ ಟೇಸ್ಟ್ ಆಗ್ತಾವೆ ರೀ ಫ್ರೆಂಡ್ಸ. ನೋಡ್ತಾ ಇರ್ಬೋದು. ಮೊದಲಿಗೆ ಒಂದಿಷ್ಟು ರೊಟ್ಟಿನ ಕೈಯಿಂದ ಬ ಬಡ್ಕೊಂಡು ಆನಂತರ ನಾನು ಬೆಲ್ಲುಣ್ಗಿನ ಯೂಸ್ ಮಾಡಿಕೊಂಡು ರೊಟ್ಟಿನ ದಪಾಟಿನ ಮಾಡ್ತಾ ಇರೋದು ನೋಡಿರಿ. ಈ ರೀತಿ ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆನ ಸವರ್ಕೊಂಡ್ರೆ ದಪಾಟಿ ಈ ರೀತಿ ರೆಡಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ.
ನಾರ್ಮಲಾಗಿ ಈರುಳ್ಳಿ ಮತ್ತು ಮೆಂತ್ಯ ಪಲ್ಯ ಹಾಕಿದ್ರಂತೂ ಇನ್ನೂ ಟೇಸ್ಟ್ ರೀ. ಆದ್ರೆ ಅದು ಜಾಸ್ತಿ ದಿನ ತಾಳಂಗಿಲ್ಲ, ಇನ್ನೊಂದು ಸ್ವಲ್ಪ ತೆಳುವಾಗಂಗಿಲ್ಲ ರೀ ಫ್ರೆಂಡ್ಸ್. ಅಂದರೆ ನಾವು ಅಂದ್ಕೊಂಡಷ್ಟು ತೆಳುವಾಗಂಗಿಲ್ಲ. ರೊಟ್ಟಿ ಮಾಡೋದೇ ನಮ್ಮ ಕಡೆ ಈ ರೀತಿ ದಪಾಟಿ ಅಂತೆ ಮಾಡ್ಕೋತೀವಿ. ಸಜ್ಜಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಕೂಡ ಈ ರೀತಿ ಮಾಡಿಕೊಂಡು ಜರ್ನಿ ಒಳಗೆ ತೊಗೊಂಡು ಹೋಗ್ತಾರೆ ರೀ. ಆದ್ರೆ ನಾನು ಅದರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂಥೇಳಿ ಈ ರೀತಿ ಮಾಡ್ಕೊಂಡೆ ಫ್ರೆಂಡ್ಸ. ಇದು ಬಾನ ಮಾಡ್ಬೇಕಂತೇಳಿ ಹಿಂದಿನ ದಿನ ರಾತ್ರಿನೇ ನಾನು ಅಕ್ಕಿನ ಹುಳಿ ಹಾಕ್ಕೊಂಡಿದ್ದೇನೆ. ಅಂದರೆ ಮಜ್ಜಿಗೆ ಒಳಗೆ ಅಕ್ಕಿನ ಹುಳಿ ಒಯ್ಯೋದಂತಾರೆ ನಮ್ಮ ಕಡೆ. ಅದು ಹಿಂದಿನ ದಿನಾನೇ ಹುಳಿ ಹೊಯ್ಕೊಂಡಿದ್ದೆ. ಅದಕ್ಕೆ ನಾನೀಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ ಬಾನ ಮಾಡ್ಲಕ್ಕಂತೇಳಿ. ಒಂದಿಷ್ಟು ಉಪ್ಪನ್ನ ಸೇರಿಸ್ಕೊಂಡು ನಾ ಮಜ್ಜಿಗೆ ಈಗ ಆ್ಯಡ್ ಮಾಡ್ಕೊಂಡಿದ್ದಲ್ರಿ ಫ್ರೆಂಡ್ಸ್, ಅದು ರಾತ್ರಿನೇ ಆ್ಯಡ್ ಮಾಡಿಕೊಂಡು ಹುಳಿ ಮಾಡಿ ಇಟ್ಕೊಂಡಿರೋದು. ಇದನ್ನು ನಾನೀಗ ಕುಕ್ಕರ್ನ ಹಾಕ್ಕೊಂಡು ಒಂದು ಫೋರ್ ವಿಸಲ್ನ ಆಗಬೇಕು ಫ್ರೆಂಡ್ಸ. ಆನಂತರ ಅದು ಬಾನ ರೆಡಿ ಆಗುತ್ತೆ. ಅಷ್ಟರಲ್ಲಿ ಈಗ ಅಗಸಿ ಹಿಂಡಿ ರೀ. ಬಾನ ಬುತ್ತಿ ಅಂದರೆ ನಮ್ಮ ಕಡೆ ಮೇನ್ ಇರೋದೇ ಅಗಸಿ ಹಿಂಡಿ, ಶೇಂಗಾದ ಹಿಂಡಿ ಅಂತೇಳಿ. ಅಗಸಿ ಕೂಡ ಇವತ್ತು ಬುಧವಾರ ಇರೋ ಕಾರಣ ಅಗಸಿನ ಇವತ್ತಿನ ದಿನ ದಿನಾನೇ ಪೂರ್ಣ ನನ್ನ ಎಲ್ಲ ಕೆಲಸಗಳ ಪ್ರಿಪ್ರೇಷನ್ ಆಗಿದ್ದರು ಫ್ರೆಂಡ್ಸ. ಹಿಂದಿನ ದಿನ ಕೂಡ ಇತ್ತು ರೀ, ಆದ್ರೆ ಮಾಡ್ಬೇಕನ್ನೋದು, ಆದ್ರೆ ನನಗೆ ಮಾಡುವಷ್ಟು ಎನರ್ಜಿ ಕೂಡ ಇರಲಿಲ್ಲ ಹಿಂದಿನ ದಿನ. ಆಗಲೇ ಮಾಡಿದ್ರೆ ಆಯ್ತು ಅಂತೇಳಿ, ನಾಳೆ ಇನ್ನೂ ಟೈಮ್ ಇರುತ್ತೆ ಅಂಥೇಳು, ಮಧ್ಯಾಹ್ನ ಒಂದು ಗಂಟೆಗೆ ಹೋಗ್ತಾರೆ, ಆಗ್ಬೋದು ಪರವಾಗಿಲ್ಲ, ಏನು ತೊಂದರೆ ಆಗಂಗಿಲ್ಲ ಅಂಥೇಳಿ ಎಲ್ಲ ಕೆಲಸನೂ ಇವತ್ತಿನ ದಿನಾನೇ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಅಗಸಿ ಕೂಡ ಒಂದು ಸ್ವಲ್ಪ ಚಟಪಟ ಅನ್ಬೇಕ್ರಿ. ಚಟಪಟ ಅಂದ್ಕೊಳ್ಳಿ ಒಂದು ಸ್ವಲ್ಪ ಅದ್ರದ್ದು ಅಳ್ಳ ಆಗ್ಬೇಕು. ನಮ್ಮ ಕಡೆ ಅಗಸಿ ಹುರಿಯುವಾಗ ಬೇರೆಯವ್ರಿಗೆ ತೋರಿಸ್ರಿ ಅಂದ್ರೆ ಮನೇಲಿ ಹಿರೋ ಇರುವ ಹಿರಿಯರಿಗೆ ನೋಡ್ರಿ ಇವು ಅಗಸಿ ಕರೆಕ್ಟ್ ಆಗ್ಯಾವಿಲ್ಲ ಅಂದ್ರೆ ಒಂದು ಜರ ಅಳ್ಳ ಆಗ್ಬೇಕು, ಅಂದ್ರೆ ಅಗಸಿ ಹಿಂಡಿ ಟೇಸ್ಟ್ ಆಗುತ್ತೆ ಅಂತ ಅಂತಾರೆ ಫ್ರೆಂಡ್ಸ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಒಂದೊಂದು ಬಿಳಿ ಅಳ್ಳು ಟೈಪ್ ಆಗಿದ್ದು. ಅದಕ್ಕೆ ನಾನು ಒಂದಿಷ್ಟು ನೀವು ಖಾರಕ್ಕೆ ಅನುಗುಣವಾಗಿ ಖಾರ ಮತ್ತು ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ಜೀರಿಗೆ ಸ್ಕಿಪ್ ಮಾಡ್ಬೇಕ್ರಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರೋಂಗಿಲ್ಲ. ಒಂದಿಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಒಳ್ಳಿದ್ರೆ ಅಂದರೆ ಒಳ್ಳಲ್ಲಿ ಕುಟ್ಕೋಬೋದು, ಇಲ್ಲಾಂದರೆ ಈ ರೀತಿ ಸಾಫ್ಟಾಗಿ ನೋಡಿರಿ ಕೈಯಲ್ಲಿ ಯಾವ ರೀತಿ ಉಂಡೆ ಆಗ್ತಾಯಿದೆ. ಅದನ್ನು ಕೂಡ ಒಂದಿಷ್ಟು ಶೇಂಗಾ ಚಟ್ನಿ ಕೂಡ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ಶೇಂಗಾ ಮತ್ತು ಅಗಸೆ ಹಿಂಡಿ ಎರಡನ್ನೂ ಬಾಕ್ಸಿಗೆ ಹಾಕಿ ಇಟ್ಕೊಂಡೆ. ಟ್ರಿಪ್ಪಿಗೆ ಹೋಗೋ ಕಾರಣ ಅವರಿಗೆ ಸಪ್ರೇಟ್ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡೆ ರೀ. ಅಷ್ಟರಲ್ಲಿ ಇವು ಚುರುಮುರಿ ಚೂಡಾನ ಮಾಡ್ಕೋತಾ ಇದ್ದೀನಿ ರೀ. ನಮ್ಮ ಕಡೆ ಚುರುಮುರಿ ಕೂಡ ಆಗಿದ್ದಾವ್ರಿ ಫ್ರೆಂಡ್ಸ್. ಅಂದರೆ ಖಾಲಿ ಆಗ್ಯಾವ ಮನೆಯೊಳಗೆ. ಇಲ್ಲಿದೆ ಮಹಾರಾಷ್ಟ್ರದೊಳಗಂತ್ರ ನಮ್ಮ ಕಡೆ ಸಿಗುವಂಥ ಚುರುಮುರಿ ಸಿಗಂಗಿಲ್ಲ ರೀ. ಅವನ್ನೇ ತೊಗೊಂಡು ನಾನೀಗ ಬಡಂಗ್ ಚುರುಮುರಿ ಏನಂತೀವಲ್ಲ ರೀ ಫ್ರೆಂಡ್ಸ, ನಮ್ಮ ಕಡೆ ಇವನ್ನ ಬಡಂಗ್ ಚುರುಮುರಿ ಅಂತೀವಿ. ಆದರೆ ಈ ಸೈಡ್ ಸಿಗೋದೇ ಇದು ಒಂದೇ ಥರ ಚುರುಮುರಿ. ಇನ್ನೊಂದು ಬಿಟ್ಟರೆ ನಮ್ಮ ಕಡೆ ಸಿಗುವಂಥ ಒಂದು ಪೇಪರ್ ಚುರುಮುರಿ ಆಗಿರ್ಬೋದು, ತಿಳುವಂಥ ಚುರುಮುರಿ ಆಗಿರ್ಬೋದು ಸಿಗಂಗಿಲ್ಲ ರೀ ಫ್ರೆಂಡ್ಸ. ಅವಕ್ಕನ್ನೇ ಅವನ್ನೇ ಈಗ ನಾನು ಚೂಡಾನ ಮಾಡ್ಕೋತಾ ಇದ್ದೆ ಸುಮ್ಮನೆ ಸ್ನ್ಯಾಕ್ಸ್ ಥರ ಅಂಥೇಳಿ. ಸ್ವೀಟ್ ರೆಸಿಪಿ ಅಂತೂ ಯಾವುದನ್ನು ಮಾಡ್ಕೊಂಡಿಲ್ಲ ರೀ. ಯಾಕಂದ್ರೆ ಹೋಗ್ತಾ ಇರೋದು ಮಾಮ ಮತ್ತು ಅತ್ತೆ. ಅತ್ತಿಗಂತೂ ಶುಗರ್ ಇರೋ ಕಾರಣ ಅವ್ರು ಯಾವುದೇ ರೀತಿ ಸ್ವೀಟ್ ತಿನ್ನಂಗಿಲ್ಲ. ಮಾಮ ಅಂತೂ ಅವ್ರದ್ದು ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್ ಇರೋದ್ರಂತ ಅವ್ರ ಮನೆಯೊಳಗನೆ ಸ್ವೀಟ್ ಏನು ಮಾಡಿದ್ರು ಕೂಡ ತಿನ್ನಂಗಿಲ್ಲ. ಆದರೆ ಹೊರಗಡೆಯಿಂದ ಒಂದಿಷ್ಟು ಸ್ವಲ್ಪ ಸ್ನ್ಯಾಕ್ಸ್ನ ಕೂಡ ತೊಗೊಂಡು ಬಂದಾರೆ, ಅದನ್ನು ತೊಗೊಂಡು ಹೋಗ್ತಾರೆ. ಆದರೆ ಸುಮ್ಮನೆ ಚೂಡ ಮಾಡ್ಬೇಕಂತೇಳಿ ಚೂಡಾನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದ್ರ ಪ್ರೊಸೀಜರ್ ಪೂರ್ತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ನಾರ್ಮಲಾಗಿ ನಮ್ಮ ಉತ್ತರ ಕರ್ನಾಟಕದ ಸೈಡು ಯಾವ ರೀತಿ ಮಾಡ್ತೀನೋ ಚುರುಮುರಿ ಚೂಡಾನ ಅದೇ ಸೇಮ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಕಮೆಂಟ್ ಹಾಕಿದ್ರೆ ನಾ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ ನೆಕ್ಸ್ಟ್ ಬರೋ ವಿಡಿಯೋದೊಳಗೆ. ಹಾಗೆ ನಮ್ಮ ಕಡೆ ಊರಿಗಾಗಲಿ ಟ್ರಿಪ್ಪಿಗಾಗಲಿ ಹೋಗ್ತಾಯಿದ್ರೆ ನಮ್ಮ ಕಡೆ ಮಂದಿ ಬಾನ, ಬುತ್ತಿ, ಚೋಡ, ಉಂಡೆ ಈ ರೀತಿ ಕರದಂಟು ಅನ್ನೋದನ್ನು ಒಯ್ತಾರೆ ಫ್ರೆಂಡ್ಸ. ನಿಮ್ಮ ಮನೆಯೊಳಗೆ ಯಾವ ರೀತಿ ಒಯ್ತಾರೆ? ಅದರಲ್ಲಿ ಅಂತೂ ಈ ಡಿಸೆಂಬರ್ ಬತ್ತು ಹಾಗೆ ಜ ಡಿಸೆಂಬರ್ದೊಳಗೆ ಹಾಗೆ ಜನವರಿ ಫಸ್ಟ್ ವೀಕ್ನೊಳಗಂತೂ ಸಿಕ್ಕಾಪಟ್ಟೆ ಈ ಥಂಡಿ ಇದ್ದರೂ ಕೂಡ ಎಲ್ಲ ಸ್ಕೂಲ್ಗಳ್ದಾಗ ಆಗಿರ್ಬೋದು, ಕಾಲೇಜ್ಗಳ್ದಾಗ ಆಗಿರ್ಬೋದು, ಮನೆಯೊಳಗಾಗಿರ್ಬೋದು, ಟ್ರಿಪ್ ಅನ್ನೋದೇ ಈ ಥಂಡಿದಿಂದಾಗೆ ಜರ್ನಿ ಸ್ಟಾರ್ಟ್ ಆಗ್ತದೆ ನೋಡಿರಿ. ಈಗ ಚೋಡ ಕೂಡ ಮಾಡಿಕೊಂಡು ಅಷ್ಟರಲ್ಲಿ ಕುಕ್ಕರ್ ಕೂಡ ತಣ್ಣಗಾಯ್ತು ರೀ ಫ್ರೆಂಡ್ಸ. ನೋಡಿರಿ ಬಾನ ಮಾಡ್ಲಕ್ಕ ಎಷ್ಟು ಮೆತ್ತಗೆ ಅಕ್ಕಿ ಕುದ್ದವಂದ್ರಿ, ಇಷ್ಟು ಜಿಗುಟಾಗಿತ್ತು, ಇಷ್ಟು ಸಾಫ್ಟ್ ಆಗಿತ್ತು ಬಾನ ಅಂತ, ಇಷ್ಟು ಟೇಸ್ಟ್ ಆಗಿತ್ತಲ್ರಿ ಫ್ರೆಂಡ್ಸ. ಆದ್ರೆ ಅದು ತುಂಬಾ ಟೇಸ್ಟ್ ಆಗಿತ್ತು. ಇದಕ್ಕೊಂದು ಎರಡರಿಂದ ಮೂರು ಏಲಕ್ಕಿನ ಸಣ್ಣಗೆ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮೆಣಸಿನ್ಕಾಯಿ ಪಲ್ಯ ಕೂಡ ಮಾಡ್ಕೊಂಡೆ. ಇದ್ರ ರೆಸಿಪಿ ಶೇರ್ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಟೈಮ್ ಇರಲಿಲ್ಲ ನನಗೆ ಕ್ಲಿಯರಾಗಿ ವಿಡಿಯೋ ಮಾಡ್ಕೊಳಕ್ಕೆ. ಈ ಬಾನಕ್ಕೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ, ಒಂದು ಸ್ವಲ್ಪ ಎಣ್ಣೆ, ಹಾಗೆ ಒಂದಿಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಂಡು ಬಾನಾನ ಕಲಿಸ್ಕೊಂಡ್ರೆ ಇದು ನಾವು ಎರಡರಿಂದ ಮೂರು ದಿನಗಳ ಅಂತೂ ಇದಕ್ಕೇನೂ ಆಗಂಗಿಲ್ಲ ರೀ ಫ್ರೆಂಡ್ಸ. ಮೂರು ದಿನ ಅಥವಾ ನಾವು ಚೆಂದಾಗಿ ಸೇಫ್ಟಿಯಾಗಿ ನೋಡ್ಕೊಂಡ್ರಂತೂ ಇನ್ನೂ ನಾಲ್ಕು ದಿನ ತನಕ ಬರ್ತದಂತ ಅಂದ್ಕೊಂಡಿದ್ದೀನಿ ನಾನು. ಅಷ್ಟರಲ್ಲಿ ಅದೆಲ್ಲ ಮುಗಿಸ್ಕೊಂಡು ಚಪಾತಿನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಚಪಾತಿ ಕೂಡ ಬೇಕು ಊಟಕ್ಕೆ ಒನ್ ಟೈಮ್ ಆದರೂ ಅಂಥೇಳಿ ಚಪಾತಿ ಕೂಡ ಮಾಡ್ಕೋತಾ ಇದ್ದೆ. ಇದನ್ನೆಲ್ಲ ಮಾಡುವಾಗ ನಮ್ಮ ಮಮ್ಮಿ ನೆನಪಿಗೆ ಬಂದೋಳ್ರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಕೂಡ ಈ ರೀತಿ ಟ್ರಿಪ್ಪಿಗಾಗಿರ್ಬೋದು ಅಥವಾ ನಮ್ಮ ಅಜ್ಜಿ ಕೂಡ ಹೆಣ್ಮಕ್ಳು ಅಂದರೆ ನಮ್ಮ ಅತ್ತೆಗಳ ಕಡೆ, ನಮ್ಮ ಅಜ್ಜಿ ಅವಳ ತವ್ರ ಮನೆಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬುತ್ತಿ ತೊಗೊಂಡು ಹೋಗೋರು. ನಮ್ಮ ಕಡೆ ಅಂತೂ ಗೊತ್ತೇ ಇದೆ, ಹೆಣ್ಮಕ್ಳಾಗಿರ್ಬೋದು ಅಥವಾ ಹೆಣ್ಮಕ್ಳು ಗಂಡನ ಮನೆಗೆ ಹೋಗುವಾಗ, ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗುವಾಗ ನಮ್ಮ ಕಡೆ ಈ ರೀತಿ ಬುತ್ತಿ ಮಾಡೋ ಪದ್ಧತಿ ಇದೆ ಫ್ರೆಂಡ್ಸ. ನಮ್ಮ ಅಜ್ಜಿ ಎಲ್ಲಿಗಾರೆ ಹೋಗ್ಬೇಕಿದ್ರೆ ನಮ್ಮವ್ವ ಬೆಳಗ್ಗೆ ಹಿಡ್ಕೊಂಡು ಅಥವಾ ಎರಡು ದಿನ ತನಕ ಪ್ರಿಪ್ರೇಷನ್ ಮಾಡಕ್ರಿ, ಶೇಂಗಾ ಹೋಳಿಗೆ ಆಯಿತು, ಅದನ್ನಾಯ್ತು, ಇದನ್ನಾಯ್ತು ಅಂತೇಳಿ ನಮ್ಗೆ ಅನಿಸ್ಬಿಡೋದು, ನಮ್ಮ ಆಯಿ ಇಷ್ಟೇ ಕೂತ್ಬಿಡ್ತಾಳೆ, ನಮ್ಮ ಅವ್ವ ಒಬ್ಬಾಕನೇ ಮಾಡ್ತಾಳಲ್ಲ ಕೆಲಸ ಅಂತೇಳಿ. ಕೆಲವೊಂದು ಸಾರಿ ಹಿಂಗೆ ಏನೋ ಒಂದು ಸಾರಿ ಮಾತಿಗೆ ಬಂದಾಗ ಕೇಳಿದ್ದುಂಟ್ರಿ ಫ್ರೆಂಡ್ಸ. ನಮ್ಮವ್ವ ಅಂದಳು, ಇಲ್ಲ ನಿಮ್ಮ ಆಯಿಗೆ ನಾ ಚಲೋ ನೋಡಿಕೊಂಡೆ, ನಿಮ್ಮ ಆಯಿಗೆ ಯಾವುದೇ ರೀತಿ ಕೆಲಸ ಹಚ್ಚಲಾರ್ದೆ ನಾ ಕೆಲಸ ಮಾಡೋದ್ನಂದ್ರೆ ನಮ್ಮವ್ಗಲ್ಲಿ ನಿಮ್ಮ ಅತ್ತಿಗಳಂದ್ರೆ ನಮ್ದು ನಮ್ಮ ಅತ್ತಿಗಳು ಕೆಲಸ ಹಚ್ಚಲಾರ್ದೆ ನೋಡ್ಕೋತಾರೆ. ನಾ ಇಲ್ಲಿ ನಿಮ್ಮ ಆಯಿಗೆ ಚಲೋ ನೋಡ್ಕೊಂಡೆ ನಮ್ಮವ್ಗ ಅಲ್ಲಿ ಚಲೋ ನೋಡ್ಕೋತಾರೆ ಅನ್ನೋ ಮನೋಭಾವನೆಯಿಂದ ನಾನು ನಿಮ್ಮ ಆಯಿಗೆ ಯಾವುದೇ ರೀತಿ ಕೆಲಸ ಮಾಡನ್ನಂಗಿಲ್ಲ, ನಾನೇ ಮಾಡ್ತೀನಿ ಒಬ್ಬಳೇ ಅಂಥೇಳಿ ಹೇಳ್ತಿದ್ದಳ್ರಿ ಫ್ರೆಂಡ್ಸ. ನನಗೂ ಕೂಡ ಇವತ್ತು ಅದು ನೆನಪಿಗೆ ಬಂತು. ಯಾಕಂದ್ರೆ ಕಿಚನ್ದೊಳಗೆ ಒಬ್ಬಳೇ ಇವತ್ತು ಬೆಳಗ್ಗೆ ಐದೂವರೆ ಸ್ಟಾರ್ಟ್ ಆಗಿರೋ ಕೆಲಸನ ಸಂಜೆ ನಾಲ್ಕು ಮೂರು ಗಂಟೆ ತನಕ ನನ್ನ ಕೆಲಸನ ಸ್ಟಾರ್ಟ್ ಆಯ್ತು ರೀ ಫ್ರೆಂಡ್ಸ. ನನಗೂ ಕೂಡ ಅದೇ ಅನಿಸ್ತು, ನಮ್ಮ ಅವ್ವ ನಾ ಇಲ್ಲಿ ನಮ್ಮ ಅತ್ತಿನ ಕುಂದ್ರಿಸಿ ಮಾಡಿದ್ರೆ ಮುಂದೊಂದು ದಿನ ನಮ್ಮ ಅವ್ವ ಕೂಡ ನಮ್ಮ ಅವಳ ಸೊಸೆಯರು ಕುಂದ್ರಿಸಿ ಮಾಡ್ತಾರೇನೋ ಒಂದು ಮನಸ್ಸಿನ ಮಾತಿನ ಅನಿಸಿಕೆ ನನಗೆ ಅನಿಸ್ತ್ರಿ ಫ್ರೆಂಡ್ಸ್. ಆದ್ರೆ ಮುಂದಿಂದು ಗೊತ್ತಿಲ್ಲ. ಆದರೆ ಈಗ ಅತ್ತೆ ಮಾಮರು ಕೂಡ ಜರ್ನಿ ಸ್ಟಾರ್ಟ್ ಆಯ್ತು ರೀ, ಅವರು ಕೂಡ ಹೋಗ್ತಾ ಇದ್ದಾರೆ. ಅವರಿಗೆ ದೇವ್ರಿಗೆ ಹೋಗ್ತಾ ಇದ್ದಾರೆ ಅಂತೇಳಿ ಎಲ್ಲರೂ ಕೂಡ ಕಾಲು ಬಿದ್ದು ಈಗ ಅವ್ರನ್ನ ಬಿಟ್ಟು ಬರೋಕ್ಕಂತೆ ನಮ್ಮ ಮನೆಯವ್ರು ಕೂಡ ಮಧ್ಯಾಹ್ನನೇ ಬಂದರು ಫ್ರೆಂಡ್ಸ್. ಅವರು ಹೋಗ್ತಾ ಇದ್ದೀವಿ ಬರ್ರಿ, ಲಗೇಜ್ ಕೂಡ ಜಾಸ್ತಿ ಇದಾವೆ, ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂಥೇಳಿ ಮಾಮ ಫೋನ್ ಮಾಡಿದ್ರು ಫ್ರೆಂಡ್ಸ್. ಅವರು ಕೂಡ ನಮ್ಮ ಮನೆಯವ್ರನ್ನ ಬಂದು ಊಟ ಗೀಟ ಮುಗಿಸ್ಕೊಂಡು ಈಗ ಅವ್ರಿಗೆ ಬಿಡಾಕಂಥೇಳಿ ಹೋಗ್ತಾ ಇದ್ದಾರೆ ನೋಡಿರಿ.
ಪಾರ್ಕಿಂಗ್ದೊಳಗಿಂದ ಕೂಡ ಒಂದಿಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡಿರೋ ಫ್ರೆಂಡ್ಸ. ಕಾರ್ನೊಳಗೆ ಎಲ್ಲ ಲಗೇಜ್ನ ಹಾಕ್ತಾಯಿದ್ರು. ಅಂದರೆ ಸ್ವಲ್ಪ ನಮ್ಮ ಮನೆಯಿಂದ ರೈಲ್ವೆ ಸ್ಟೇಷನ್ ಸ್ವಲ್ಪ ತುಂಬಾ ದೂರ ಇದೆ ರೀ. ಅದರಲ್ಲಿ ಟ್ರಾಫಿಕ್ದೊಳಗೆ ಹೋಗಿ ಬರೋದು ಕೂಡ ತುಂಬಾ ಲೇಟ್ ಆಗುತ್ತೆ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಆಟೋ ಗಿಟೋ ಬೇಡ, ನಾನೇ ಒಯ್ದು ಡ್ರಾಪ್ ಮಾಡಿಬಿಟ್ಟು ಬರ್ತೀನಿ ಅಂಥೇಳಿ ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಮೈದ್ನಾಗಿರ್ಬೋದು ಇಬ್ಬರು ಸೇರಿ ಅತ್ತಿ ಮಾಮಗೆ ಹೋಗಿ ಪುಲ ಪುಣಾ ರೇ ಸಾರಿ ಪುಣಾ ರೈಲ್ವೆ ಸ್ಟೇಷನ್ಗೆ ಹೋಗಿ, ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರನೇ, ಜಾಸ್ತಿ ದೂರ ಆಗುತ್ತೆ ರೀ ಫ್ರೆಂಡ್ಸ ಪುಣಾ ರೈಲ್ವೆ ಸ್ಟೇಷನು. ಅಲ್ಲಿಗೆ ಹೋಗಿ ಅವರನ್ನು ಡ್ರಾಪ್ ಮಾಡಿ ಬರ್ತೀವಿ ಅಂಥೇಳಿ ಅವರು ಕೂಡ ಹೋದರು ಫ್ರೆಂಡ್ಸ. ನಾನು ಕೂಡ ತಳಗಡೆ ಹೋಗಿ ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ, ಇಲ್ಲಿಂದ ಒಂದಿಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡೆ ರೀ. ಟೈಮ್ ನೋಡಿರಿ, ಮಧ್ಯಾಹ್ನ ಎರಡು ಗಂಟೆ ಆಯ್ತು ರೀ ಟೈಮ್. ಈಗ ಒಂದೂವರೆಗೆ ಅನ್ನೋ ಅಷ್ಟರಲ್ಲಿ ಹೋದ್ರು ಫ್ರೆಂಡ್ಸ. ನಮ್ಮ ಐದನ ಹಾಗೆ ನಮ್ಮ ಮನೆಯವ್ರು ಕೂಡ ನೋಡಿದ್ರಲ್ಲ, ಬಿಟ್ಟು ಬರ್ತೀವಿ ರೈಲ್ವೆ ಸ್ಟೇಷನ್ ತನ ಅಂತೇಳಿ ಹೋಗ್ಯಾರಿ. ಇನ್ನೂ ಅಡುಗೆ ಮನೆ ನೋಡೋದ್ರಂತೂ ಹುಚ್ಚು ಹಿಡಿಯಂಗದ್ರಿ ಪೂರ್ತಿ. ಅವೆಲ್ಲ ಬಾಂಡೆ ತೊಳ್ಕೊಂಡು ಕಸದೆಲ್ಲ ಗುಡಿಸ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನೋಡೋಣಂತ್ರಿ ಸಂಜೆ ತನಕ ಏನೆಲ್ಲ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿರಿ. ಅವರಿಗೆಲ್ಲ ಬುತ್ತಿ ಅದು ಕಟ್ಟಿ ಕೊಟ್ಟೆ ಫ್ರೆಂಡ್ಸ. ಬುತ್ತಿ ಕಟ್ಕೊಟ್ಟ ನಂತರ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ಉಳಿದಿರ್ತದೆ. ಪಲ್ಯ ಆಗಿರ್ಬೋದು, ಬಾನ ಆಗಿರ್ಬೋದು, ಚೂಡ ಆಗಿರ್ಬೋದು, ಸ್ವಲ್ಪ ಚಪಾತಿ, ಬಟ್ ದಪಾಟಿ, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಇದ್ದಿರೋದನ್ನು ಅದನ್ನೆಲ್ಲ ಆರ್ಗನೈಸ್ ಮಾಡಿ ಇಟ್ಕೋತಾ ಇದ್ದೆ. ಯಾಕಂದರೆ ಎಷ್ಟೋ ಸ್ವಲ್ಪ ದ ದೊಡ್ಡ ಬಾಂಡೆ ಒಳಗಿದ್ದರೆ ಅವನ್ನ ತೆಗೆದು ಸ್ವಲ್ಪ ಚಿಕ್ಕ ಚಿಕ್ಕ ಬಾಂಡೆದೊಳಗೆ ಹಾಕೋತಾ ಇದ್ದಾರೆ ಫ್ರೆಂಡ್ಸ. ಕಿಚನ್ ನೋಡಿದ್ರೆ ಯಪ್ಪ ಅನಿಸ್ಬಿಡ್ಲಾತದ, ಆದರೂ ಕೂಡ ಮಾಡಲೇಬೇಕು, ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಹಾಗೆ ಒಂದು ವಿಷಯ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಯೂಟ್ಯೂಬ್ ಅನ್ನೋದು ಕೂಡ ನನಗೆ ಒಂದಿಷ್ಟು ಏನೋ ಮೈಂಡ್ನೊಳಗೆ ಬಂತು ಫ್ರೆಂಡ್ಸ. ನಾನು ಕೂಡ ಯಾಕೆ ಮಾಡಬಾರ್ದು ಯೂಟ್ಯೂಬ, ಮನೆಯೊಳಗೆ ಕುತ್ಕೊಂಡು ಬಿಟ್ಟಿದ್ದೀನಿ ಸುಮ್ಮನೆ, ಏನೋ ಕೆಲಸ ಅಂತೂ ನೀಗಂಗಿಲ್ಲ ನನ್ನ ಕೈಲಿ, ಇದನ್ನಾದರೂ ಮಾಡ್ಬೋದಲ್ಲ, ಇದೇನು ದೊಡ್ಡ ಕೆಲಸ ಇಲ್ಲ ನನಗೆ. ಇವ್ರು ನಾ ಮಾಡುವಂಥ ರೂಟೀನ ವಿಡಿಯೋ ಮಾಡ್ಕೊಳ್ಳೋದು, ಅದನ್ನು ಶೇರ್ ಮಾಡ್ಕೊಳ್ಳೋದು ಅಷ್ಟೇ ಅಂತ ನಾ ಅಂದ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಆದ್ರೆ ಅದು ಅಷ್ಟು ಸುಲಭದ ಮಾತಲ್ಲ ಅಂತೇಳಿ ನನಗೆ ಈಗ ಹೋಗ್ತಾ ಹೋಗ್ತಾ ತಿಳಿತಾ ಇದೆ. ಸಾಕಷ್ಟು ಸಾರಿ ಈ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ, ಆದರೂ ಕೂಡ ನನ್ಗೆ ನಾನು ಯೂಟ್ಯೂಬ್ ವಿಡಿಯೋ ಮಾಡೋದನ್ನು ಅಷ್ಟೇ ನಾನು ಶೇರ್ ಮಾಡ್ಕೊಂಡೆ ರೀ ಫ್ರೆಂಡ್, ಇದು ಸಾರಿ ನೋಡಿದೆ ರೀ ಫ್ರೆಂಡ್ಸ್. ಆದರೆ ಅದ್ರ ಹಿಂದೆ ಅವ್ರು ಕಷ್ಟಪಡ್ತಾ ಇರೋದು, ಅವ್ರಿಗೆ ಪೇಮೆಂಟ್ ಬರಬೇಕಿದ್ರೆ ಎಷ್ಟು ಅದರಿಂದ ಯಾವ ರೀತಿ ಪೇಮೆಂಟ್ ಬರ್ತದೆ, ಯಾವ ರೀತಿ ವ್ಯೂಸ್ ಆದ್ರೆ ಪೇಮೆಂಟ್ ಬರ್ತದೆ, ಯಾವ ರೀತಿ ವಿಡಿಯೋಸ್ ಮಾಡಿದ್ರೆ ಪೇಮೆಂಟ್ ಬರ್ತದೆ ಅನ್ನೋದು ಯಾವುದನ್ನು ನಾನು ಅರ್ಥ ಮಾಡ್ಕೊಳ್ಳಾರ್ದೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ನಾನು ನಾರ್ಮಲಾಗಿ ಡೈಲಿ ನೋಡ್ತಾ ಇರೋದು ಪುಷ್ಪಾಂಜಲಿ ಮಹೇಶ, ಹಾಗೆ ಶ್ರೀದೇವಿ ಲಾಗ್ಸ್, ರೈತನ ಮಗಳು ಲಾಗ್ಸ್ ನೋಡ್ತಾ ಇರೋದು. ನಾನು ವಿಚಾರ ಮಾಡಿದ್ದು ರೈತನ ಮಗಳು ಅಂತೇಳಿ ಒಬ್ಬರು ಗುಲ್ಬರ್ಗದ ಅವ್ರು ಗುಲ್ಬರ್ಗದಲ್ಲಿ ಒಂದು ಹಳ್ಳಿಯವರು ವಿಡಿಯೋನ ಮಾಡ್ತಾರೆ ಫ್ರೆಂಡ್ಸ್. ಅವ್ರದ್ದು ನಾರ್ಮಲಾಗಿ ಡೈಲಿ ರೂಟೀನ್ ಹಾಕ್ತಾಯಿದ್ರು ಅವ್ರು. ಅಂದರೆ ಹೊಲದಲ್ಲಿ ಕೆಲಸಗಳಾಗಿರ್ಬೋದು, ಅವ್ರ ಮನೇಲಿ ಮಾಡುವಂಥ ಕೆಲಸಗಳನ್ನು ನನಗನ್ಸ್ಬಿಡ್ತು ಇಷ್ಟು ಈಸಿನಾ, ಅವ್ರು ಕೂಡ ನೋಡು ಅವ್ರ ಮನೆ, ಅವ್ರ ಒಲೆ, ಅವ್ರ ಇದು ಯಾವ ರೀತಿ ಅದ ಹಳ್ಳಿ ವಾತಾವರಣದಾಗ, ಅದನ್ನು ಅವರು ವಿಡಿಯೋನ ಮಾಡಿ ಶೇರ್ ಮಾಡ್ಕೊತಾ ಇದ್ದಾರೆ ಅಂದರೆ ನಾನು ಯಾಕೆ ಮಾಡ್ಕೋಬಾರ್ದು, ನನ್ನ ರೂಟೀನ ನಾನು ಯಾಕೆ ಶೇರ್ ಮಾಡ್ಕೋಬಾರ್ದು ಅಂಥೇಳಿ ಈ ರೀತಿ ವಿಚಾರ ಮಾಡಿಕೊಂಡು ನಾನು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ರೀ ಫ್ರೆಂಡ್ಸ. ಆದರೆ ಅದಕ್ಕೆ ವ್ಯೂಸ್ ಬರಬೇಕಿದ್ರೆ ಒಂದು ಕಂಟೆಂಟ್ ಬೇಕು, ಹಾಗೆ ಅದಕ್ಕೊಂದು ಅರ್ಥಪೂರ್ಣ ವಿಡಿಯೋ ಮಾಡ್ತೀನೋ ಬಿಡ್ತೀನೋ ನನಗೂ ಇನ್ನೂವರೆಗೂ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ಮೊದಲು ಮೊದಲಿಗೆ ಸಾಕಷ್ಟು ವ್ಯೂಸ್ ಬರ್ತಾಯಿತ್ತು, ಚೆನ್ನಾಗಿ ಜಲ್ದಿನೇ ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆದರೂ ನಾ ಅಂದ್ಕೊಂಡಿದ್ದು ಮೊದಲ ಯೂಟ್ಯೂಬ್ ಮಾಡಬೇಕಿದ್ರೆ ಒನ್ ಕೆ ಸಬ್ಸ್ಕ್ರೈಬರ್ ಹಾಗೆ ಫೋರ್ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆದರೆ ನೆಕ್ಸ್ಟ್ ಬರುವಂಥ ವ್ಯೂಸ್ಗೆ ನನಗೆ ಖಂಡಿತವಾಗ್ಲೂ ಪೇಮೆಂಟ್ ಬರ್ತದೆ, ತಿಂಗಳ ತಿಂಗಳ ಅಷ್ಟು ಅರ್ನ್ ಮಾಡ್ತೀನಿ ಅನ್ನೋದು, ಹಂಡ್ರೆಡ್ ಡಾಲರ್ ಅರ್ನ್ ಮಾಡ್ತೀನಿ ಅನ್ನೋದು ನನ್ನ ಮೈಂಡ್ ಒಳಗಿತ್ತು. ಆದ್ರೆ ಅದು ಅಷ್ಟು ಸುಲಭದ ಮಾತಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ನಾ ಹಂಡ್ರೆಡ್ ಡಾಲರ್ ಆಗಿದ್ದೆ ಅಂದರೆ ಅದಕ್ಕೆ ಆಗಬೇಕು ಅಂದರೆ ಸಿಕ್ಕಾಪಟ್ಟೆ ವ್ಯೂಸ್ ಬೇಕು, ವ್ಯೂಸ್ ಬೇಕು. ವ್ಯೂಸ್ ಬಂದರೂ ಕೂಡ ಅವರು ವಿಡಿಯೋವನ್ನು ಸ್ಕಿಪ್ ಮಾಡದೆ ನಾ ಹಾಕಿರುವಂಥ ಈ ಇಪ್ಪತ್ತು ನಿಮಿಷದ ವಿಡಿಯೋಕ್ಕೆ ಜನ ಒಂದು ಎರಡರಿಂದ ಮೂರು ನಿಮಿಷ ನೋಡ್ತಾರೋ ಅಥವಾ ನಾಲ್ಕು ನಿಮಿಷ ನೋಡ್ತಾರೋ ಅಥವಾ ಹತ್ತು ನಿಮಿಷ ನೋಡ್ತಾರೋ ಅನ್ನೋದ್ರ ಮ್ಯಾಗ ಡಿಪೆಂಡ್ ಆಗಿರ್ತಾರೆ. ಯಾಕಂದ್ರೆ ಮಧ್ಯದಲ್ಲಿ ಅಡ್ವರ್ಟೈಸ್ ಏನು ಬೀಳ್ತಾವಲ್ಲ ಫ್ರೆಂಡ್ಸ್, ಆ ವಿಡಿಯೋ ನೋಡುವಾಗ ಆ ಅಡ್ವರ್ಟೈಸ್ ಬೀಳೋದ್ರಿಂದಲೇ ನಮ್ಗೆ ದುಡ್ಡು ಬರೋದು, ಅರ್ನ್ ಆಗೋ ಸಾರಿ ಜಮಾ ಆಗೋದು ನಮ್ಮ ಅಕೌಂಟಿಗೆ, ಅಂದರೆ ಡಾಲರ್ ಜಮಾ ಆಗೋದು. ಪೂರ್ಣ ಸ್ಕಿಪ್ ಮಾಡದೆ ಕೊನೆವರೆಗೆ ಡಾ ಅಡ್ವರ್ಟೈಸ್ ಮಧ್ಯದಲ್ಲಿ ಅಡ್ವರ್ಟೈಸ್ ಬೀಳೋ ತನಕ ನೋಡಿದ್ರೆ ಮಾತ್ರ ಅದು ನಮ್ಗೆ ದುಡ್ಡು ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ ಫ್ರೆಂಡ್ಸ. ಆದರೆ ನಾವು ವಿಡಿಯೋ ಹಾಕ್ತೀವಿ ಅಂಥೇಳಿ ಕೆಲವಷ್ಟು ಜನ ಸ್ಕ ವಿಡಿಯೋನ ಓಪನ್ ಮಾಡಿ ಸುಮ್ಮನೆ ಅದಕ್ಕೊಂದು ಲೈಕ್ ಕೊಟ್ಟೋದಾಗಿರ್ಬೋದು ಅಥವಾ ಒಂದು ಕಮೆಂಟ್ನ ಹಾಕೋದಾಗಿರ್ಬೋದು ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ದುಡ್ಡು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ರೀ. ಏನು ಅಡ್ವರ್ಟೈಸ್ ಮಧ್ಯದೊಳಗೆ ಅಡ್ವರ್ಟೈಸ್ ಬರ್ತಾವಲ್ಲ ಅದನ್ನು ಸ್ಕಿಪ್ ಅದನ್ನು ನೋಡಿಕೊಂಡು ಸ್ಕಿಪ್ ಮಾಡಿ ಮುಂದೆ ಹೋಗಿ ವಿಡಿಯೋ ನೋಡಿದ್ರಷ್ಟೇ ನಮ್ಗೆ ಇಪ್ಪತ್ತು ನಿಮಿಷದ ವಿಡಿಯೋದೊಳಗೆ ಕಮ್ಮಿ ಅಂದ್ರೆ ಒಂದು ಹದಿನೈದು ನಿಮಿಷದ ವಿಡಿಯೋ ನೋಡಿದ್ರೆ ನಮ್ಗೆ ಅದ್ರಲ್ಲಿಂದ ಏನಾದರೂ ಡಾಲರ್ ಜಮಾ ಆಗ್ತಾ ಹೋಗ್ತದೆ ರೀ ಫ್ರೆಂಡ್ಸ. ನನಗದು ಯಾವುದೇ ರೀತಿ ಗೊತ್ತಿರಲಿಲ್ಲ ರೀ ಮೊದಲು. ಯಾಕಂದ್ರೆ ನನಗೇನೋ ಒಟ್ಟು ವ್ಯೂಸ್ ಅಂದರೆ ವಿಡಿಯೋ ಓಪನ್ ಮಾಡಿಬಿಟ್ರೆ ವ್ಯೂಸ್ ಜಮಾ ಆಗುತ್ತೆ, ಅಂದರೆ ವಿಡಿಯೋ ದುಡ್ಡು ಅಲ್ಲಿಂದ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ವ್ಯೂಸ್ ನೋಡಿದ್ರೆ ಅಷ್ಟೇ ಇಲ್ಲ, ಅದ್ರದ್ದು ಅಡ್ವರ್ಟೈಸ್ ಅನ್ನೋದೇ ನನಗೆ ಮೈಂಡ್ ಒಳಗೆ ಇರಲಿಲ್ಲ ರೀ. ಅಡ್ವರ್ಟೈಸ್ಲಿಂದ ದುಡ್ಡು ಬರುತ್ತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ ರೀ ಫ್ರೆಂಡ್ಸ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಯೂಟ್ಯೂಬ್ ಅನ್ನೋದು ಪ್ಲಾಟ್ಫಾರ್ಮ್ ಅದ, ಅದ್ರೊಳಗೆ ನಾವು ವಿಡಿಯೋ ಮಾಡಿ ಹಾಕೋದು, ಅದರಿಂದ ಮುಂದೆ ಜನ ಯಾವ ರೀತಿ ನೋಡ್ತಾರೆ ಆ ರೀತಿ ದುಡ್ಡು ಬರ್ತದೆ, ಅಡ್ವರ್ಟೈಸ್ಲಿಂದ ದುಡ್ಡು ಬರ್ತದೆ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಅದು ಯಾವ ಅದ್ರ ಹಿಂದಿನ ಕಷ್ಟ ಕೂಡ ನಾನು ಅರ್ಥ ಮಾಡ್ಕೊಂಡಿರ್ಲಿಲ್ಲ ರೀ. ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡಬೇಕು ಅನ್ನೋ ಮೈಂಡ್ಸೆಟ್ನಿಂದ ಮಾಡಿದೆ ರೀ ಫ್ರೆಂಡ್ಸ್. ಆದರೂ ಕೂಡ ಪರವಾಗಿಲ್ಲ, ಓಕೆ ಅನ್ನುವಾಗದ. ಅದ್ರ ಜೊತೆ ಅದೃಷ್ಟನೂ ಬೇಕಂತೆ, ನಮ್ಮ ಕೆಲಸದ ಜೊತೆ ಅದೃಷ್ಟನೂ ಬೇಕ್ರಿ. ಆದರೆ ಯಾಕೋ ಅದೃಷ್ಟ ನನಗೆ ಅಷ್ಟೊಂದು ಜಲ್ದಿ ಕೈ ಕೊಡ್ತಾ ಕೊಡ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಆಲ್ರೆಡಿ ನಾನು ಹತ್ತು ತಿಂಗಳು ಆಗ್ತಾ ಬಂತು ನನ್ನ ಮೊನಿಟೈಸೇಷನ್ ಆನ್ ಆಗಿ ಕೂಡ, ನನ್ನ ವಿಡಿಯೋ ನನ್ನ ಮೊನಿಟೈಸೇಷನ್ ಆನ್ ಆಗಿ ಕೂಡ ಐದು ತಿಂಗಳು ಜಾಸ್ತಿನೇ ಆಯ್ತು ರೀ ಫ್ರೆಂಡ್ಸ್. ಅದು ಐದು ತಿಂಗಳದೊಳಗೆ ನನಗೆ ಡಾಲರ್ ಇನ್ನೂ ಹಂಡ್ರೆಡ್ ಡಾಲರ್ ಮಾಡೋಕ್ಕೆ ಆಗ್ತಾಯಿಲ್ಲ. ಐದು ತಿಂಗಳಿಗೆ ಹಂಡ್ರೆಡ್ ಡಾಲರ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಮುಂದೆ ನಾ ಪೇಮೆಂಟ್ ಯಾವ ರೀತಿ ತೊಗೋಬೋದು ಅನ್ನೋ ಇಮ್ಯಾಜಿನ್ ಮಾಡಿಕೊಂಡ್ರೆ ಇದು ಒಂದು ದೊಡ್ಡ ರಿಸ್ಕೆ ಅಂತ, ಒಂದು ದೊಡ್ಡ ಟಾಸ್ಕೆ ಅಂತ ಅನ್ನಿಸ್ತಾ ಇದೆ ರೀ ಫ್ರೆಂಡ್ಸ. ಆದರೂ ಕೂಡ ಪರವಾಗಿಲ್ಲ, ಇದನ್ನು ಕೈಯೊಳಗೆ ತೊಗೊಂಡಿದ್ದೀನಿ.
ನಿಮ್ಮ ಮೇಲೆ ನನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ ಅಂದರೂ ಕೂಡ ನಿಮ್ಮ ಮೇಲೆ ಖಂಡಿತವಾಗ್ಲೂ ನಂಬಿಕೆ ಇದೆ. ಇದನ್ನು ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸ್ತೀರಿ, ನೋಡ್ತೀರಿ, ಕಮೆಂಟ್ ಹಾಕ್ತೀರಿ, ಸಾಕಷ್ಟು ಜನ ಲೈಕ್ ಕೊಡ್ತೀರಿ. ಇನ್ನೂ ಕೂಡ ಒಂದು ಸ್ವಲ್ಪ ನನಗೆ ನಿಮ್ಮಿಂದ ಸಪೋರ್ಟು ಸಹಾಯ ಮಾಡಿದ್ರೆ ನಾನು ಕೂಡ ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ಹಂಡ್ರೆಡ್ ಡಾಲರ್ನ ಜಮಾ ಆಗಿ ಫಸ್ಟ್ ಪೇಮೆಂಟ್ ವಿಡಿಯೋ ಕೂಡ ಆದಷ್ಟು ಜಲ್ದಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಿದ್ದರೆ ನೀವು ಯಾರಾದರೂ ಯೂಟ್ಯೂಬ್ ಮಾಡಬೇಕಿದ್ರೆ ಮೊದಲು ಎಲ್ಲ ಯೂಟ್ಯೂಬ್ ಬಗ್ಗೆದ ಪೂರ್ಣ ತಿಳ್ಕೊಳ್ಳಿ. ತಿಳ್ಕೊಂಡ ನಂತರ ಯೂಟ್ಯೂಬ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ತಿಳ್ಕೊ ತಿಳಿಸ್ತಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಬರೀ ಯೂಟ್ಯೂಬ್ ವಿಡಿಯೋ ಮಾಡೋದಷ್ಟು ಈಜಿ ಅಲ್ಲ ರೀ ಫ್ರೆಂಡ್ಸ. ಅದ್ರ ಹಿಂದೆ ಸಿಕ್ಕಾಪಟ್ಟೆನೇ ಶ್ರಮ ಬೇಕು. ಶ್ರಮದ ಹಿಂದೆ ಲಕ್ ಅನ್ನೋದು ಕೂಡ ಬೇಕಾಗುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡೆ ರೀ ಫ್ರೆಂಡ್ಸ್, ಎಲ್ಲ ರೂಟೀನ ಮುಗಿಸ್ಕೊಂಡು ಈಗ ಊಟ ಮಾಡ್ಬೇಕಂತೇಳಿ ಪ್ಲೇಟ್ನ ಹಚ್ಕೋತಾ ಇದ್ದೀನಿ. ಬರ್ರಿ ಊಟ ಮೇಡಮ್. ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ಮತ್ತು ಮೆಣಸಿನ್ಕಾಯಿ ಪಲ್ಯ, ಹಸಿ ಹಿಂಡಿ, ಗಟ್ಟಿ ಮೊಸರು ಹಾಗೆ ಹತ್ರಿಕೆ ಪಲ್ಯ. ನಮ್ಮ ತೋಟದಲ್ಲಿ ಬೆಳೆದಿರುವಂಥ ಹತ್ರಿಕೆ ಪಲ್ಯ ರೀ. ನಿನ್ನೆ ಬರುವಾಗ ಅತ್ತಿ ಮತ್ತು ಮಾಮ ಊರಿನಿಂದ ಬಂದ್ರಲ್ಲ ಫ್ರೆಂಡ್ಸ, ತೊಗೊಂಡು ಬಂದಾರ. ಟೈಮ್ ನೋಡ್ರಿ ಮೂರು ಸಾರಿ ನಾಲ್ಕು ಗಂಟೆಗೆ ಇಪ್ಪತ್ತು ನಿಮಿಷ ಕಮ್ಮಾಗ್ಯದ. ಬೆಳಗ್ಗೆ ಐದುವರೆಗೆ ಸ್ಟಾರ್ಟ್ ಆಗಿದ್ದು ರೊಟ್ಟಿನ. ಈಗ ಜಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಮುಖ ತೊಳ್ಕೊಂಡು ಊಟ ಮಾಡ್ಲಾತ್ತೀನಿ ರೀ. ನಾ ಬೆಳಗ್ಗೆ ಹಿಡ್ಕೊಂಡು ಒಂದು ಎರಡು ಸಾರಿ ಚಹಾ ಕುಡ್ದಿದ್ದೆ ಅಷ್ಟೇ, ಊಟ ಇರಲಿಲ್ಲ ರೀ, ಹಸು ಆಗ್ಯದ. ಬರ್ರಿ ಫ್ರೆಂಡ್ಸ ಊಟ ಮಾಡೋಣಂತೆಲ್ಲರು. ಹಾಗೆ ಇವತ್ತಿನ ಲಾಗು, ಇವತ್ತಿನ ರೆಸಿಪಿ ಯಾವ ರೀತಿ ಅನ್ನಿಸ್ತಂತೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ಲಾಗಲ್ಲಿ ಇನ್ನೊಂದು ಹೊಸ ರೆಸಿಪಿ, ಹೊಸ ರೀತಿ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.